ಮಹಾಕುಂಭಮೇಳ ಮುಗಿಯಲು ಇನ್ನು ಹದಿನಾಲ್ಕು ದಿನಗಳು ಬಾಕಿ ಇರುವಾಗಲೇ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಭಕ್ತರ ಸಂಖ್ಯೆ ಐವತ್ತು ಕೋಟಿ ದಾಟಿದೆ. ಫೆಬ್ರವರಿ ಇಪ್ಪತ್ತಾರರಂದು ಮಹಾಕುಂಭಮೇಳಕ್ಕೆ ತೆರೆ ಬೀಳಲಿದ್ದು ಅರವತ್ತು ಕೋಟಿಗೂ ಹೆಚ್ಚು ಮಂದಿ ಸಂಗಮದಲ್ಲಿ ಮಿಂದೇಳುವುದು ಅಂತ ಅಂದಾಜಿಸಲಾಗಿದೆ. ಈ ಹಿಂದೆ ಯುಪಿ ಸರ್ಕಾರ ಸುಮಾರು ನಲವತ್ತೈದು ಕೋಟಿ ಜನರು ಭಾಗಿಯಾಗುವ ಕುರಿತು ಅಂದಾಜು ಮಾಡಿತ್ತು. ಆದರೆ ಇನ್ನು ದಿನಗಳು ಇರುವಾಗಲೇ ಭಕ್ತರ ಸಂಖ್ಯೆ ಐವತ್ತು ಕೋಟಿ ದಾಟಿದೆ. ಶಿವಮೊಗ್ಗದಲ್ಲಿ ನಡೀತಾ ಇರೋ ಭದ್ರಾವತಿ ಉಳಿಸಿ ಬೃಹತ್ ಪ್ರತಿಭಟನೆಯಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪಾಲ್ಗೊಂಡಿದ್ದಾರೆ. ಭದ್ರಾವತಿಯಲ್ಲಿ ನಡೆದ ಮಹಿಳಾ ಅಧಿಕಾರಿಗಳೇ ಶಾಸಕ ಸಂಗಮೇಶ್ ಪುತ್ರನಿಂದ ಅವಾಚ್ಯ ಶಬ್ದ ಬಳಕೆ ಮಾಡಿ ದೌರ್ಜನ್ಯ ಪ್ರಕರಣ ಹಿನ್ನೆಲೆ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಭದ್ರಾವತಿಯ ಮಾಧವಚಾರ್ ಸರ್ಕಲ್ನಿಂದ ತಾಲೂಕು ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಶಾರದಾ ಅಪ್ಪಾಜಿಗೌಡ, ಶಾಸಕಿ ಶಾರದಾ, ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಬೆಂಗಳೂರು ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಈ ಖಾತಾಗೆ ಅಪ್ಲೈ ಮಾಡಿದ್ರೆ ಆಸ್ತಿ ಮಾಲೀಕರ ಮನೆ ಬಾಗಿಲಿಗೆ ಖಾತಾ ವಿತರಣೆ ಆಗಲಿದೆ. ಕಳೆದ ಆರು ತಿಂಗಳಿನಿಂದ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈ ಖಾತಾಗೆ ಅಪ್ಲೈ ಮಾಡಿದ ಲಕ್ಷಾಂತರ ಆಸ್ತಿ ಮಾಲೀಕರಿಗೆ ಈ ಖಾತಾ ಸಿಗದೆ ಕಚೇರಿಗೆ ಅಲೆಯುವಂತಾಗಿತ್ತು. ಈ ಕುರಿತು ಬಿಬಿಎಂಪಿ ಆಯುಕ್ತರಿಗೆ ಅನೇಕ ದೂರುಗಳು ಕೂಡ ಬಂದಿತ್ತು. ಹೀಗಾಗಿ ಅಪ್ರೂವಲ್ ಆಗಿರೋ ಫೈಲ್ ಈ ಖಾತಾವನ್ನ ಕಟ್ಟಡ ಮಾಲೀಕರ ಮನೆಗೆ ವಿತರಣೆ ಮಾಡಲು ಹೊಸ ಯೋಜನೆಯನ್ನ ತರಲಾಗಿದೆ. ಮುಂದಿನ ವಾರದಿಂದ ಈ ಸ್ಕೀಮ್ಗೆ ಚಾಲನೆ ಸಿಗಲಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.